ಇವತ್ತೇನಪ್ಪ ಮ್ಯಾಟ್ರ್ ಅಂದರೆ, ಇಲ್ಲಿ ನಮ್ಮ ಸ್ನೇಹಿತರು ಕಸ್ಟಮರ್ ನೋಡಿ ಈ ಮಿಕ್ಸಿ ತೊಗೊಬಂದಿದ್ದಾರೆ, ಕಾಣಿಸ್ತಿದ್ಯಾ ನಿಮ್ಗೆ? ಆಪೋಸಿಟ್ ವಿಡಿಯೋ ಮಾಡ್ತೀನಿ, ಏನು ಅಂತ ಹೇಳ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ಮಿಕ್ಸಿ ಇದೆಯಲ್ಲ, ಈ ಏನದು multinational brand L G brand, confuse ಆಗಬೇಡಿ, ಇದು ಎಲ್ ಜಿ ಅಲ್ಲ, ಇದು ಕಚ್ಚಡ ಐಟಮು. ರೋಡ್ ಸೈಡಲ್ಲಿ ಫುಟ್ಪಾತ್ ಮೇಲೂ ಮಾರಕ್ಕೆ ಲಾಯಕ್ಕಲ್ಲ ಈ ಮಿಕ್ಸಿ. ಇಂಥ ಮಿಕ್ಸಿಗಳನ್ನ ಇಂಥ ಜನಗಳು ಏನು ಮಾಡ್ತಾರೆ, ಕಮ್ಮಿ ಬರುತ್ತೆ ಅಂದ್ಬಿಟ್ಟು ಆ ಮನೆ ಹತ್ರ ಬರ್ತಾ ಇರ್ತಾರಲ್ಲ, ಮನೆ ಹತ್ರ ಬರ್ತಾ ಇರ್ಬೇಕಾದ್ರೆ ತಗೊಳಕ್ ಹೋಗ್ತಾರೆ. ಹಾಂ ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತೇನಪ್ಪ ವಿಶೇಷ ಅಂದರೆ ಅದ್ಭುತ ಮಿಕ್ಸಿ ನಿಮಗೆ ತೋರ್ಸೋಣ ಅಂತ. ಸ್ಪೆಷಲ್ ಮಿಕ್ಸಿ, ಯಾವುದು ಮಿಕ್ಸಿ ಅಂತ ಹೇಳಿದ್ರೆ ಇದು ಎಲ್ ಜಿ ಬ್ರ್ಯಾಂಡದು. ಏನಪ್ಪ ಎಲ್ ಜಿ ಬ್ರ್ಯಾಂಡು ಅದ್ಭುತ ಮಿಕ್ಸಿ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲ, ಕಚ್ಚಡ ಮಿಕ್ಸಿ ಇದು, ಒರಿಜಿನಲ್ ಎಲ್ ಜಿ ಅಲ್ಲ. ಇಂಥ ಕಸ್ಟಮರ್ಗಳು ಇರ್ತಾರಲ್ಲ, ಫೋಕಸ್ ಮಾಡಿ ಮುಖನ, ಇಂಥ ಕಸ್ಟಮರ್ಗಳು ಇರ್ತಾರಲ್ಲ, ಏನು ಮಾಡ್ತಾರೆ, ಮನೆ ಹತ್ರ ಬರ್ತಾರೆ ಇವರೆಲ್ಲ ಒಂದೆರಡೆರಡು ಪೀಸ್ ಹಿಡ್ಕೊಂಡು ಈ home theatre, Sony home theatre, L G mixie, Sony mixie, ಆಮೇಲೆ ಸ್ಯಾಮ್ಸಂಗ್ ಮಿಕ್ಸಿ, ಈ ಥರ ಎಲ್ಲ ಇಟ್ಕೊಂಡು ಮನೆ ಮನೆ ಹತ್ರ ಹೋಗ್ತಾರೆ. ಆ ಜನಕ್ಕೆ ಅದು ಏನಿದೆ, ಇಷ್ಟೆಲ್ಲ ಬುದ್ಧಿವಂತರಿದ್ದಾರೆ, ಇಷ್ಟೆಲ್ಲ ಆನ್ಲೈನ್ ಇದೆ, ಇಷ್ಟೆಲ್ಲ ಇದಿದೆ, ಜನ ಯಾಕೆ ಅರ್ಥ ಮಾಡ್ಕೊಂಡಿಲ್ಲ, ಇಂಥ ವರ್ಸ್ಟ್ ಮಿಕ್ಸಿಗಳನ್ನ ಯಾಕೆ ತಗೊಂತಾರೆ ಅಂತ. ಏನೂ ಇಲ್ಲ ಸ್ನೇಹಿತರೆ, ಇದ್ರೊಳಗಡೆ ಎಂಥ ಕಚಡ ಮಿಕ್ಸಿ ಅಂದ್ರೆ, ನಾನು ಇವಾಗ ಇದ್ರೊಳಗಡೆ ಮೋಟ್ರ್ ಹಾಕ್ತಾ ಇದ್ದೀನಿ, ಬೇಡ ಅಂದ್ರೂ ಕೇಳ್ತಾ ಇಲ್ಲ, ಹಾಕುಡಿ ಆಗುತ್ತೆ ಅಂತ ಇದ್ದಾರೆ. ಜಾರ್ ಎರಡು ದಿನನೂ ಬರಲ್ಲ, ಜಾರಲ್ಲಿ ಏನೂ ಇರಲ್ಲ, ಈ ಮಿಕ್ಸಿಲೂ ಕೂಡ ಏನೂ ಇರಲ್ಲ. ಈ ಮಿಕ್ಸಿ ಒಳಗಡೆ ಮೋಟ್ರ್ ಯಾವ ಥರ ಬರುತ್ತೆ ಅಂದ್ರೆ ನೋಡಿ, ಎರಡು ತಂತಿ ಅಲ್ಯೂಮಿನಿಯಂ ಕಾಣಿಸ್ತಿದೆ ವೈರು, ಎರಡು ತಂತಿ ಸುತ್ತಬಿಟ್ಟು ಬರೀ ಒಂದಿನ ಎರಡು ದಿನ ರನ್ ಆಗ್ಬೇಕಷ್ಟೇನೆ. ಒಂದಿನ ಇಲ್ಲ ಎರಡು ದಿನ ರನ್ ಆಗೋ ಥರ ಮಾಡ್ಬಿಟ್ಟು ಸರಿಯಾಗಿ ಮಕ್ಮ ಟೋಪಿ ಹಾಕ್ಬಿಟ್ಟು ಹೋಗ್ತಾರೆ. ಅಂತ ಜನಗಳನ್ನ ನಂಬೇಡಿ, ಮನೆ ಹತ್ರ ಬಂದು ಮಾರೋಂಥ ಮಿಕ್ಸಿಗಳೆಲ್ಲ ತಗೋಬೇಡಿ. ಹಿಂದಿ ಹುಡುಗರು ಆ ಥರದವ್ರು ಮಾಡ್ತಾ ಇದಾರೆ. ಹಿಂದಿ ಅಂದ್ರೆ ಈ ಬಿಹಾರಿ ಸೈಡ್ ಅವರು, ಅವರ ಇವರ ಗೊತ್ತಿಲ್ಲ ಕರೆಕ್ಟಾಗಿ, ಅಂಥವ್ರೇ ಈ ಕೆಲಸ ಮಾಡೋದು. ಎದ್ರಿಕೊಳ್ಳಲ್ಲ ಮಕ್ಕಳು, ಮಾರ್ಬಿಟ್ಟು ಜನಕ್ಕೆ ಮೋಸ ಮಾಡ್ಬಿಟ್ಟು ಹೋಗ್ತಾರೆ. ಇದನ್ನೇ ಮೂರ್ ಸಾವಿರ ಮಿಕ್ಸಿ ಹೇಳ್ಬಿಟ್ಟು ಒಂದ್ ಸಾವಿರ ರೂಪಾಯಿಗೆ ಕೊಟ್ಟು ಹೋಗ್ತಾರೆ ಅಂತ ಇದಿದೆ ಇದು. ನೋಡಿ, ಏನೂ ಇಲ್ಲ ಸ್ನೇಹಿತರೆ ಇದ್ರೊಳಗಡೆ. ಇವಾಗ ನಾನು ಹಾಕ್ತಾ ಇದ್ದೀನಿ, ಬನ್ನಿ ನಿಮ್ಗೆ ನೋಡಿ, ನಮ್ದು ಮೋಟ್ರ್ ಹಾಕ್ತಾ ಇದೀವಿ, ಹೆವಿ ಮೋಟ್ರು, ದಪ್ಪ ಮೋಟ್ರು. ಬಟ್ ಇದನ್ನು ವರ್ಕ್ ಆಗಲ್ಲ. ಆದ್ರೂ ಅವ್ರೇನೋ ಭಾಳ ಹಿಂಸೆ ಕೊಡ್ತಾ ಇದಾರೆ ಅನ್ನೋ ಉದ್ದೇಶಕ್ಕೆ ಹಾಕ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಈ ಥರ ಕೆಲಸನ ನೀವು ಮಾಡಕ್ ಹೋಗ್ಬಿಡಿ. ನಿಮ್ಮ ಹತ್ರದ ಅಂಗಡಿಲಿ ತಗೊಳ್ಳಿ, ಸರ್ವಿಸ್ ಸಿಗುತ್ತೆ, ವಾರಂಟಿ ಇರುತ್ತೆ. ಸುಮ್ಮನೆ ರೋಡಲ್ಲಿ ತೊಗೊಂಡ್ಬಿಡ್ತೀರಾ, ಎರಡೇ ದಿನ ಅಂತೆ ತೊಗೊಂಡಿವ್ರು, ತಗೊಬಂದು ಎರಡೇ ದಿನ ಮೋಸ ಮಾಡ್ಬಿಟ್ರಣ, ಇನ್ನೇನು ಮಾಡ್ತಾರೆ? ಮನೆ ಹತ್ರ ತಗೊಬಂದು ಟೋಪಿ, ಮಕ್ಕಳ ಟೋಪಿ ಹಾಕ್ಸ್ಕೊಂಡು ಇನ್ನೇನಾಗುತ್ತೆ ಹೇಳಿ? ಈ ಕೆಲಸ ನೀವು ಮಾಡಬೇಡಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಾನು ಮಿಕ್ಸಿ ಬಗ್ಗೆ ವಿಡಿಯೋ ಮಾಡ್ತೀನಿ, ಎನ್ ಯಾವುದು ಒಳ್ಳೆ ಬ್ರ್ಯಾಂಡು, ಯಾವ ಮಿಕ್ಸಿ ತೊಗೊಂಡ್ರೆ ಒಳ್ಳೇದು ಅಂತ. ತಗೊಳ್ಳಿ, ಬ್ರ್ಯಾಂಡು ಲೋಕಲ್ ಅಂತನಿಲ್ಲ, make in India, make in Karnataka, make in Bengaluru, ಯಾವ್ದಾರು ತಗೊಳ್ಳಿ, ಅಂಗಡಿಯಲ್ಲಿ ತಗೊಳ್ಳಿ. ಪ್ರಾಬ್ಲಮ್ ಆದರೆ ಹೋಗಿ ಕೇಳ್ಬೋದು. ಇವಾಗ ಅವ್ರಿಗೆ ಒಂದೂವರೆ ಸಾವಿರ ಕೊಟ್ರಂತ ಇದಕ್ಕೆ ಲಾಸ್ ಅಲ್ವಾ? ಆ ಥರ ಮಾಡ್ಕೋಬೇಡಿ ದಯವಿಟ್ಟು. ನಿಮ್ಗೂ ಇಷ್ಟೇ ಸ್ನೇಹಿತರೆ, ಈ ವಿಡಿಯೋ ಏನನ್ನಿಸ್ತು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಮಿಸ್ ಮಾಡಬೇಡಿ ಬಿಡಿ, ಬೆಲ್ ಬಟನ್ ನೋಡಿರಿ, ಹೀಗೆ ನಮ್ಮನ್ನ ಫಾಲೋ ಮಾಡ್ತಾರೆ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, Jai Karnataka, ಬಾಯ್.